ಗಂಡಸರ ಗಂಡತ್ನ.
ಮತ್ ನಿಮ್ ಗಂಡ ಗಂಡಸರನ್ನ ಸೀರೆ ಉಟ್ಕೊಂಡ್ ಬಂದ್ ಕುಣಿಬೇಕಾರ ಅಲ್ಲಿ
ಜನಾನ ಐತೆ ಅದಂಗ.
ಅದು ಎದರ ಕಾರಣ ಯಾಕೆ ಕುಣಿತಾರೆ? ಈಗ ಸಬ ಕಲಿಯೋದು.
ಗಂಡ ಮಕ್ಕಳನ್ನ ಹೆಂಡತಿ ಅವತಾರ ಮಾಡಿ ಕಟ್ಕೊಂಡು ಸೀರೆ ಉಟ್ಕೊಂಡು ಯಾಕೆ ಕುಣಿದ್ರ?
ಮತ್ತ ಅದೆಲ್ಲ ಮೊದಲು ಪಡೆದ ಯಾಕೆ ಕುಣಿದಾರ? ನಿಮ್ಮ ಅಪ್ಪನ ಗುಡಿ ಅಂಗಡಿತ್ತು, ಅಲ್ಲಿ ಕುಣಿಬೇಕಾಗಿತ್ತು. ಗಂಡಸರು ಸೀರೆ ಉಡುವಾರ.
ಅದಕ್ಕೆ ಗಂಡಸರ ಗಂಡ ನಾವು.
ಅದ ಗಂಡಸರ ಗಂಡ ಆಕಿ ಗುಡಿಯಾಗಡೆ ಕುಣಿತಾರೆ.
ಹೌದು, ಇವರು ಹೋಗ್ತಾರ ಅಲ್ಲಿ ಎಲ್ಲ ಗುಡ್ಗ ಹೋಗ್ತಾರ ನೋಡ್ ಸ್ವಲ್ಪ ತಡಿ.
ಎಲ್ರು ಕಳ್ಸೇ ಬಿಡ್ಲ.
ಕಳ್ಸತನ.
ಹಾ ಹಾ.
ಅದಕ್ಕಿರ್ಲಿ.
ಆಗಲಿ.
ಅದಕ್ಕೆ ಇನ್ನೂ ಕೆಲವು ವಿಷಯಗಳ ಕೇಳ್ಯಾರ.
ಏನಕ್ಕಾರ?
ಊಟ ಇವತ್ತಿನ ದಿವಸ ಅಂತ ಚೇಂಜ್ ಮಾಡ್ರಿ ಎಲ್ಲ.
ಅವ್ರು ಚೇಂಜ್ ಮಾಡತ್ತು ದಾಟಿ ಅಂತ ಪಟೇಲಿ ಪಾರು ಇಟ್ಟೇಲೆ.
ಹಂಗಲ್ಲ.
ಒಂದು ಹಾಡ ಕೇಳ ಮಾಸ್ತರ್ನ. ಒಬ್ಬಕ್ಕಿನ ಮಾಡಿಲ್ಲ ಬಂದಂಗ ಆತೋ ಜೀವ. ಇನ್ನೊಬ್ಬಕ್ಕಿ ಯಾಕ ಯವ್ವ ಶಿವ ಶಿವ ಆತ.
ಹೌದಿಲ್ಲ?
ನೀ ನೋಡಿಲಿ ಬೇಕಾದ್ರೆ ಮುಂದೆ ಹಾಡಕ್ಕಿಲ್ಲ ಮಾಡಿದಿ, ಆಕಿಗೆ ಒಬ್ಬ ಹೇಳಿ ಅಯ್ಯೋ ಯಪ್ಪ ಅನ್ನದಿ.
ಹಾ.
ಈಗ ನಾಲ್ಕು ಕಡೆ ಬಂದ್ರೆ ನಿಮ್ ಜೀವ ಹತ್ತ ಹೋಗೇ ಬಿಡ್ತೈತಿ.
ಅವ್ ಬೇರೆ ಬರ್ತಾನ.
ನಾವು ಬೇರೆ ನಾವು.
ಹೌದಿಲ್ಲ?
ಹೌದು.
ಅದಕ್ಕೆ ಇನ್ನೂ ಕೆಲವು ವಿಷಯಗಳು ಏನಪ್ಪಾ ಅಂತಂದ್ರ ಇವತ್ತಿನ ದಿವಸ ಎಲ್ಲಾ ಚೇಂಜ್ ಮಾಡ್ಕೊಂಡ್ ಬಂದಾರ ಅವ್ರು.
ಏನ? ಎಲ್ಲಾ ಚೇಂಜ್ ಮಾಡ್ಯಾರತ್ತಲ್ಲ.
ಹ್ಞೂ, ದಾಟಿನೂ ಚೇಂಜ್ ಮಾಡ್ಯಾರ, ವಿಷಯ ಯಾರ.
ಅವ್ರ ಹಾಡ ಕೇಳಿ ಮಾಡಕ್ ಹತ್ತಿತೈತಿ ನಮ್ಗ.
ಹೌದಿಲ್ಲ?
ಹಾ ಹಾ.
ಯಾಕೆ ಚೇಂಜ್ ಆಗಿಲ್ಲ?
ಈಗ ಏನಪ್ಪಾ ಅಂತಂದ್ರ ಇದೇ ಒಂದ್ ಹಾಡ್ರ ಅವ್ರ.
ಹಾ. ಏನ್ ಹಾಡ್ಯಾರ?
ಕಣ್ಣೀರ ಯಾವ್ದಾರ?
ಕಣ್ಣೀರಾಗ ಕೈ ತೊಳೆಯಾಕ.
ಹೌ, ನನ್ನ ಮರ್ತ ಕುಂತಿ.
ಹೌದಾ?
ಹೊಸ ಹೊಸ ದಾಟಿ ಅಂತಿಲ್ಲ, ಎಲ್ಲ ಹಳೇದ್ ಮಾಡಿಬಿಟ್ಟಾರ, ಎಲ್ಲ ಹೆಚ್ಚಾಕ ಎಲ್ಲಾ ಕಲಾವಿದ್ರು.
ಅಲ್ಲಿ ಕೊಟ್ಟಾರ ಹಳೆ ಹೋಗ್ತಾರ.
ಹಳೆ ಆಗಿದಾವ.
ಹೌದಿಲ್ಲ?
ಅವರೆಲ್ಲ ಹಳೆ ಮಾಡಿ ಬಿಟ್ಟಾರ ಇವನ್ನೆಲ್ಲ.
ಅದಕ್ಕಿರ್ಲಿ, ಅವ್ರ ಹಾಲಿ ಯಾವ್ದಾರ, ಅದಕ್ಕೆ ಅಭ್ಯಂತರ ಇಲ್ಲ.
ಇಲ್ಲ.
ಇಲ್ಲಿ ವಿಷಯ ಏನಂತಂದಾರಪ್ಪ ಅಂತಂದ್ರ
ಏನ್ ತಂದಾರ?
ಎಲ್ಲಾ ಕಡೆ ಏನಂತಾರ ಅಂದ್ರ ಕಾಲ ನಮಗ ಪರಮಾತ್ಮನ ವಿಷಯ ಹಾಡ್ತಿದ್ರು.
ಹಾ, ಇವರು ಪ್ರ ಪ್ರ ಪ್ರ
ಪರಬ್ರಹ್ಮ ಅಂತಂದಾರ ಇವತ್ತಿನ ದಿವಸ.
ಪರಬ್ರಹ್ಮ.
ಅಲ್ಲಿ ಪರಬ್ರಹ್ಮ ತರ್ತೀವ ಏನ್ ಪರಮಾತ್ಮ ತರ್ತೀವ ಏನ್ ಕಾಲ ನಮಗ್ ಪರಮಾತ್ಮ ತರ್ತೀವ?
ಏ ಯಾವ ತರ್ತಿತ್ತು ಅಲ್ವಾ?
ಒಟ್ಟ ಇವತ್ತಿನ ದಿವಸ ಯಾವ ಗಂಡ ಮಗನ್ ತರ್ತಿ ತಗೊಂಬ.
ನೀ ಯಾವ ನಡ್ತಿ?
ಒಟ್ಟ ಇವತ್ತಿನ ದಿವಸ ಯಾವ ನಡ್ತೀನಿ ಅದಕ್ಕೆ ಜೇರ ಹೆಣ್ಣಿನ ಕೂಣ ಕೊಟ್ಟು ಹೋಗ್ಲಿಲ್ಲ ಅಂದ್ರೆ ಸುಂದರ ಹುಡುಗಿ ಅಂತ ಕರಿಬ್ಯಾಡ.
ಎತ್ತಿನ ಹೆಜ್ಜಿನ ಕೂಡ ಹೋಗ.
ನೀ ಎದ್ಯಾಗ ಬರ್ದಿಟ್ಕೊ ನೀನ್ ಎದ್ಯಾಗ.
ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಹೆಂಗ್ ಪಾತ್ರ ಸುಲ್ತಾನ ಗಂಡ ಅಂತ ಕಲಾವಂತರ ವಿಕಲ್ಪ ಶೂನ್ಯವಿತ್ತು.
ಹೆಂಗವ? ಕಲಾವಂತರ. ಹೌದು.
ಅಂತ ಏನಪ್ಪಾ ಅಂತಂದ್ರ ಪರಬ್ರಹ್ಮಿನ ಪರಬ್ರಹ್ಮನಿಂದ ಹುಟ್ಟಿದ.
ಪರಬ್ರಹ್ಮ ಇದ್ದ. ಬ್ರಹ್ಮ ಹುಟ್ಟ್ಯಾನ.
ಆ ವಿಶ್ವ ಸೃಷ್ಟಿ ಮಾಡಿದ ತಾಯಿರಾವ್.
ವಿಶ್ವ ಸೃಷ್ಟಿ ಮಾಡಿದ.
ಒಟ್ಟ ನಿನ್ನ ಪಾಲ ಕೊಡ್ತೀನಿ, ಏನ್ ಕೊಡ್ತೀನಪ್ಪ ಅಂತಂದ್ರ ನನ್ನ ದೇವಿನ ಪರಬ್ರಹ್ಮ ಆಗ್ಯಾವ ಪುರಾಣ ಕೊಡ್ತಾನ.
ಏನಂತ ಪುರಾಣ? ನನ್ನ ದೇವಿನ ಪರಬ್ರಹ್ಮ.
ಹಾ, ನನ್ನ ದೇವಿನ ಪರಬ್ರಹ್ಮ ಆಗ್ಯಾವ ಅಂತ ಕೊಡ್ತಾನ.
ಗುರುಗಳಿಗೆ ಮೈಕ್ ಕೊಡ್ರಿ.
ಇನ್ನೊಂದ್ ಏನಪ್ಪಾ ಅಂತಂದ್ರ ಪರಬ್ರಹ್ಮ ಅಂದ್ರ ಒಂದು ವಸ್ತು ಅನ್ನೋ ಕೊಡ್ತಾನ.
ಏನ್ರಿಪ್ಪ? ವಸ್ತು.
ಹೌದಾ? ಗುರುಗಳು ಮಾತಾಡಿ.
ಮಾತಾಡ ಇಲ್ಲ. ಏನಾಯ್ತ್ರಿಪ್ಪ?
ದಯಮಾಡಿ ಎರಡು ಪ್ರಶ್ನೆ ಚೀಟಿ ಕೊಟ್ಟ ನಿಮ್ಮ ಹಾಡಿಕೆ ಚಾಲು ಮಾಡಕ್ಕಿರ ರೆಡಿ ಇದಾವಂತ ನಿಮ್ಮ ಚೀಟಿ ಕೊಡು.
ಕೊಡ್ ಕೊಡ. ಬ್ಯಾಡ ಓದಿದೆ, ನೀವು ಓದಿರ್ಲಿ.
Hello hello. ಅದಕ್ಕ ಇಲ್ಲಿ ಸುಣಧೋಳಿ ಲಕ್ಷ್ಮೀದೇವಿ ಕಲಾ ಸಂಘದವ್ರು ನಮ್ಮ ಸವಾಲ್ ಹೆಂಗದಪ್ಪ ಅಂತಂದ್ರ, ಒಂದನೇ ಸವಾಲ ಏನನೇ ನಿನ್ನನ್ನು ಹರಣಿಗೆ ಕೊಟ್ಟು ಮದುವೆ ಎನ್ನುತ್ತೇನೆ. ಎರಡನೇದು ಏನ ಏಳು ಕಲ್ಪಗಳಲ್ಲಿ ಚಿರಂಜೀವಿಯಾದ ಮಾರ್ಕಂಡೇಯ ಏನಕ್ಕಿದ್ದ. ಮೂರನೇದು ಏನ ಭಯಂಕರ ಶಂಕರ ಮೂರ್ತಿಯನ್ನು ಅದಕ್ಕಾಗಿಯೇ ನಿರ್ಮಿತವಾದ ಪ್ರತ್ಯೇಕ ದೇವಾಲಯದಲ್ಲಿ ಎನಿಸಬೇಕು. ನಾಲ್ಕನೇದು ಏನೇ ವಿಜಯಶಾಲಿಯಾಗಿ ಬಲರಾಮ ದ್ವಾರಕೆಗೆ ಏನಳಿದ. ಇನ್ನ ಐದನೇದು ಯಾವಪ್ಪ ಅಂತಂದ್ರ, ಏನೆಲ್ಲವೂ ಪರಮ ಪತಿವ್ರತೆಯು ಹುತಾತ್ಮಳವಾದ ಸೀತಾದೇವಿಯ ಪಾತಿವ್ರತ್ಯದ ಪ್ರಭಾವವೇ ಏನಿ. ಇನ್ನು ಆರನೇದು ಯಾವಪ್ಪ ಅಂತಂದ್ರ, ಏನಾರ ವಿಕಾರವಾದ ಬೆಲ್ಲದಿಂದ ಮಾಡಿದ ಈ ಗುಡಪರ್ವತವು ಸೌಭಾಗ್ಯಪ್ರದವಾದ ಲಕ್ಷ್ಮಿಯ ಏನವಾಗಿದೆ. ಇನ್ನು ಏಳನೇದು ಯಾವಪ್ಪ ಅಂತಂದ್ರ, ಏನಲ್ಲೇ ಅವನು ಅಲ್ಲಿಯ ಪಾರ್ವತಿಯ ಪ್ರತಿಷ್ಠಾಪನೆಯನ್ನು ಏನಿದನು. ಎಂಟನೇದು ಏನಪ್ಪ ಅಂತಂದ್ರೆ, ಏನ ಪಕ್ಕದಲ್ಲಿ ಇರುವ ಇವಳು ಶಚಿದೇವಿ ಅಂತೂ ಸರ್ವತಾ ಏನ. ಇವು ನಮ್ಮ ಹೆಣ್ಣಿನ ನಾಲ್ಕ ಗಂಡಿನ ನಾಲ್ಕ ಸರ್.
ಹಲೋ ಹಲೋ, ಯಾವ ರಾಮಲಿಂಗೇಶ್ವರ ಡೊಣಗಾನ ಸಂಘ ಸಾಕಿನ ಸುಲ್ತಾನ್ಪುರದವರು ನಾವು ಮಾಡುವಂಥ ಸವಾಲುಗಳು ಹಿಂಗದಾವ. ಮೊದಲನೇ ಸವಾಲ, ಏನನ್ನು ನೋಡಿದ ರಾಮನ ಕೋಪ ಸಿಡಲಾಗಿ ಏನಾಯಿತು? ಎರಡನೇ ಸವಾಲ, ಏನಾರ್ಧದಿಂದ ನನ್ನ ಪತ್ನಿ ಸರಸ್ವತಿ ಏನಿದಳು? ಮೂರನೇ ಸವಾಲ, ಏನ ಋಷಿಗಳು ರಾಮನನ್ನು ಕುರಿತು ಏನನ್ನಾಡಿದರು? ನಾಲ್ಕನೇ ಸವಾಲ, ಏನೆಯಲ್ಲಿರುವ ಅಮೃತವೆಂದೇ ಗಂಗೆಯ ಜಲವನ್ನು ಎನೆಯಬೇಕು? ಐದನೇ ಸವಾಲ, ಏನ ಅವನು ಸಾಕ್ಷಾತ್ ಮಹಾದೇವರನ್ನೇ ಏನನ್ನಗೊಳಿಸಿದ? ಏನು ಆರನೇ ಸವಾಲ, ಏನ ಕೂಡಲೇ ಆ ಪುರಹರನು ಅವರಿಂದ ಏನೆಯಾದನು? ಏಳನೇ ಸವಾಲ, ಏನು ಆಲೋಚನೆಗೈದು ಆ ಭಗವಂತನು ಗಂಡಕ್ಕಿ ದೇವಿಗೆ ಎಂತೂ ಏನರಿವಿತ್ತನು? ಎಂಟನೇ ಸವಾಲ, ಏನ ಶ್ರೀ ವತ್ಸ ಚಿನ್ನದ ರೂಪದಿಂದ ಮೂಲ ಪ್ರಕೃತಿಯನ್ನೇ ಆ ಪರಮಾತ್ಮನು ತನ್ನ ಎದೆಯಲ್ಲಿ ಎನಿಸಿದ್ದಾನೆ ಅಂತಕ್ಕಂಥವು ನಾವು ಹಾಕುವಂಥ ಹೆಣ್ಣಿನ ನಾಲ್ಕು ಮತ್ತು ಗಂಡಿನ ನಾಲ್ಕು ಸವಾಲುಗಳು.
ಸಾಕ ಸಾಕ ಸಾಕ.
ಅದಕ್ಕೆ ದಯಮಾಡಿ ನೇರವಾಗಿ ಪ್ರಶ್ನೆ ಕೂತ್ರ ಇತ್ತಂದ್ರೆ ಎದ್ದಪ್ಪಂದ್ರೆ ನಮ್ಮ ಕಡೆ ಬುಕ್ ಕೊಡ್ರಿ, ಗಡಬಡ ಮಾಡಬೇಡ್ರಿ.
ಏನಾಯ್ತ್ರಿಪ್ಪ?
5:30 ಗಂಟೆ ತನಕ ಟೈಮಿಂಗ್ ಐತಿ.
ಗಡಬಡಿಸ್ಬೇಡ್ರಿಪ್ಪ.
ಇನ್ನೊಂದು ಎರಡು ಕಲಾ ತಂಡಕ್ಕೆ ವಿನಂತಿ ಏನಪ್ಪಾ ಅಂತಂದ್ರೆ, ಈಗೇನು ನಿಮಗೊಂದು ಹಾದಿ ಹಾಕಿ ಕೊಟ್ಟಾರ ಈ ಸಿದ್ದಾಪುರಟ್ಟಿ ಹಿರಿಯರ, ಗುಡ್ಡಾನ ಕೆಡಿವಿಲ್ಲ ನಿಮ್ಮನ್ನ.
ಹೌದು.
ನೇರವಾಗಿ ಡಾಂಬ್ರಿ ರೋಡ್ ಹೋಗಿ ಈ ಸಿದ್ದಾಪುರ ರೊಟ್ಟಿಯಿಂದ ಹಾದಿ ಹಿಡಿದ್ರೆ ಹೋಗಿ ಹೊಣಕುಪ್ಪಿ ಗುಡ್ಡ ಇರುವಂಗ ನಿಮ್ಗೊಂದು ಸ್ಟೇಟ್ ಹಾದಿ ಕೊಟ್ಟಾರ.
ಸೇರ್ಬೇಕಾರ ಕಠಿಣ ಐತ್ರಿ. ಕೊಟ್ಟಾರ್ರಿ ಕೊಟ್ಟಾರ.
ಇದ್ರಾಗ ನೇರವಾಗಿ 8 ಪ್ರಶ್ನೆ 8 8 ನೀನು ಕೇಳಬೇಕು, ನೀವು ಕೇಳಬೇಕು.
ಎಲ್ಲಿ ಗುಡ್ಡದಾಗ ಹೋಗಂದ್ರಿ ಅಂತ ಕಡೆ ಕಣ್ಣಿ ಮುಚ್ಚಿಬಿಟ್ಟದ.
ಹೌದಾ? ಯಾಕ 18ರ ಸಟ್ ಅದು ಪ್ರಥಮ ಮುದ್ರಣ ಆದಂತ ಪುರಾಣದೊಳಗ ಗಲಗಲಿ ಅವ್ರ 18ರ ಸಟ್ಟದೊಳಗ ನಿಮ್ಗೆ ಹೊಳ್ಳಿ ಉಳಿದ ಪುರಾಣಗಳು ಕಿತ್ತಾಕಂಗಿಲ್ಲ, ಇಷ್ಟೇ ಗುದ್ದಾಡೋದೈತೆ ತಗದು.
ಹಾ
ಇದ್ರಾಗನ ಏನಾರು ಉಳಿದು ಅಂತಂದ್ರ 5:30ಗೆ ನಿಮಗೆ ನಾನು ನಿರ್ಣಯ ಕೊಟ್ಟು ಇಳ್ತೀನಿ, ಅಣಕತಕ ಏನು ಮಾತಾಡೋದಿಲ್ಲ.
ಹಾ ಟೀಕದ ಮಾತ್ರಿ.
ಹೌದಿಲ್ಲ? ಹಾ, ಅದಕ್ಕೆ ದಯಮಾಡಿ ಇನ್ನು ಎರಡು ಮ್ಯಾಲಿನ ವಿನಂತಿ ಏನಪ್ಪಾ ಅಂತಂದ್ರ, ಅವಂದು ಬರಬಾರದು, ಅಪ್ಪಂದು ಬರಬಾರದು, ಕಾಕ ಇಲ್ಲ, ಅಣ್ಣಂದಿಲ್ಲ, ತಮ್ಮಂದಿಲ್ಲ, ಮಾವಂದಿಲ್ಲ, ಯಾರ್ದು ಸಂಬಂಧ ಇಲ್ಲ ಇಲ್ಲಿ.
ಹೌದ. ಇಲ್ಲ ಇಲ್ಲ.
ನೀವು ಏನು ಮಾತಾಡಂಗಿಲ್ಲ. ಆದಿ ಒಳಗೆ ನೀ ಯಾರ, ನೀ ಯಾರ, ನಿನ್ನಿಂದ ಏನಾಗೈತೆ ಅಂತಕ್ಕಂಥದ್ದು ನೀ ಹೇಳ್ಕೊತ ಬರ್ಬೇಕು, ನಿಮ್ಮಿಂದ ಏನಾಗೈತಕ್ಕಂಥದ್ದು ನೀವು ಹೇಳ್ಕೊತ ಬರ್ಬೇಕು.
ಹೌದು.
ನೀವು ಜಾನಪದ ದಾಟಿ ಒಳಗೆ ಹಾಡ್ರಿ, ಏನು ಬ್ಯಾಡ ಅನ್ನಂಗಿಲ್ಲ.
ಹಾಡ್ರಿ,
ಆದ್ರ ಮಾವನ ಮಗಳು, ಅತ್ತಿ ಮಗಳು, ಮಾವನ ಮಗ, ತಮ್ಮನ ಮಗ, ಈ ವಿಷಯ ಏನ್ ಮಾತಾಡ್ತೀರಿ, ಇದನ್ನ ಒಂದ್ ತಾಸು ಹೋಯ್ತೀರಿ ನೀವು, ಅದನ್ನ ಚರ್ಚೆ ಮಾಡೋದು ಬ್ಯಾಡ, ಹೌದಿಲ್ಲ?
ಬ್ಯಾಡ ಅಂದ್ರಿ. ಬ್ಯಾಡ ಬ್ಯಾಡ, ಬಿಟ್ಟು ಬಿಡ್ರಿ ಅವನು.
ಈಗ ತಾಯಿ ಆಗಬೇಕಾದ್ರ ನಾ ಬೇಕ,
ಹೌದು,
ತಂದೆ ಆಗ್ಬೇಕಾರ ನಾ ಬೇಕಂತೇಳಿ ಅವ್ರು ಬಡದಾಡೋರು. ಮತ್ತೆ ನೀವು ಮಾತಾಡೋದು ಏನಾಗಕತ್ತಪ್ಪ ಅಂತಂದ್ರೆ ಎರಡು ಕೂಡ್ಸಾಲಾಗಕತ್ತಿದ್ದು ಈಗ.
ಹಂಗ. ಹೌದು, ಬಿಟ್ಟು ಬಿಡ್ರಿ ಅವನು.
ಹೌದು, ತಾಯಿ ನಿನಗಾಗಬೇಕಾದ್ರೆ ನಾ ಕಾರಣದನ್ನಂತೇಳಿ ಇವ್ರು ಸುಣದಲ್ಲಿ ಅವ್ರು ಹೇಳ್ತಾರ. ನೀ ತಾಯಿ ಆಗಬೇಕಾದ್ರೆ ನಾ ತಂದೆ ಕಾರಣ ಅಂತೇಳಿ ಅವ್ರು ಹೇಳ್ತಾರ.
ಹೌದು
ಮತ್ತೆ ತಾಯಿ ತಂದೆ ಇಬ್ರು ಈಗ ಫಸ್ಟ್ನೇ ಒಂದೇ ಪಾಳ್ಯಕನ ಜೋಡು ಮಾಡಿ ಇಟ್ರಿ ನೀವು. ಮತ್ತಿನ್ನು ಐದು ತಕ್ಕ ಹಾಡವ್ರಿ ಏನ್ ನೀವು? ಇರ್ಲಿ ಇರ್ಲಿ ಇರ್ಲಿ, ನಾವು ಚರ್ಚೆ ಅಷ್ಟೇ ಮಾಡೋರು. ಅದಕ್ಕೆ ದಯಮಾಡಿ ನಿನ್ನ ಹಾದಿನ ಬೇರೆ, ನಿನ್ನ ರೂಟ ಬೇರೆ.
ಹೌದು, ಬೇರೆ ಅದಾವು
ಈ ಒಟ್ಟ ಹೊತ್ತು 5:30 ಗಂಟೆ ತನಕ ಇವು ಒಟ್ಟ ಕೂಡಂಗಿಲ್ಲ.
ಸರಿಯಾಗಿ ಬಾರ್ದು.
ನಿನಗೆ ನೀಗದ ನೀ ಮಾಡಿ ತೋರಿಸ್ಬೇಕು, ನಿನಗೆ ನೀಗದ ನೀ ಮಾಡಿ ತೋರಿಸ್ಬೇಕು.
ಹೌದಾ?
ನಿನ್ನ ವಂಶಾವಳಿ ನೀ ಹೆಚ್ಚು ಮಾಡಬೇಕು, ನಿನ್ನ ವಂಶಾವಳಿ ನೀ ಹೆಚ್ಚು ಮಾಡಬೇಕು. ಒಟ್ಟು ಕೂಡಂಗಿಲ್ಲ, ತಂಗಿ ಬರಂಗಿಲ್ಲ.
ಕೂಡಬೇಡ. ತಾಯಿ ಹೆಚ್ಚು ಅಂತೇಳಿ ಅವ್ರು ಅನ್ಬೇಕು, ತಂದೆ ಅಂತೇಳಿ ಅವ್ರು ಅನ್ಬೇಕು.
ಹಾ,
ಬರಬೇತಾಡ್ರಿ, ಕೊಡ್ರಿ ಇಲ್ಲ.
ಆದ್ರ ತಾಯಿ ತಂದಿದಿಂದ ಆಗೈತೆ ಅಂತಕ್ಕಂಥದ್ದು ಚರ್ಚೆ ಆಗಂಗಿಲ್ಲ ಈಗ.
ಅವನ್ ಬಿಟ್ಟು ಬಿಡ್ರಿ.
ತಾಯಿ ಹೆಣ್ಣಿಂದ್ರ ಏನಾಗೈತಿ ನೀ ಹೇಳಬೇಕು, ತಂದೆ ಗಂಡಿನಿಂದ ಏನಾಗೈತಕ್ಕಂಥದ್ದು ನೀವು ಹೇಳಿ. ಇಷ್ಟೇ ಚರ್ಚೆ ಐತಿ, ಭಾಳ ಮಾತಾಡಂಗಿಲ್ಲ.
ಆಗಲ್ಲ ಆಗಲ್ಲ.
ಅದಕ್ಕೆ ಈಗ ಸವದತ್ತಿ ಗುಡ್ಡದಾಗಿಂದ ಬಳಿಗೆ ಬಾರಣಿ ಕೊಡು, ಸೀರೆ ಉಟ್ಟದ್ದು, ಇದು ಕೊಡ ಹೊರಿಸಿದ್ದು, ಈ ವಿಷಯ ಏನು ಮಾತಾಡಕತ್ತಿರ್ಲ, ಇದು ಇರ್ಲಿ, ಅದು ಬೇಕ.
ಹೌದು, ಬೇಕಾ ಬೇಕಾ
ಆದ್ರ ನಿಮ್ಮ ದೃಷ್ಟಿ ಒಳಗೆ, ನಿಮ್ಮ ಮಸ್ತಕದೊಳಗೆ, ಪುಸ್ತಕದಲ್ಲಿ ಇರ್ತಕ್ಕಂಥದ್ದು ನೆಕ್ಕಿ ಇತ್ತಂದ್ರ ಅಂತ ವಿಷಯಗಳ ಚರ್ಚೆ ಮಾಡ್ರಿ, ಹೌದಿಲ್ಲ?
ಇಲ್ಲದ ಹೇಳಬೇಡ್ರಿ. ಹೌದು ಹೌದು, ಮಾತಾಡಬೇಡ.
ಇರಲಾರದೆ ಮಾತಾಡ್ಲಿಕ್ಕೆ ಹೋಗ್ಬೇಡ.
ಆಗ್ಲಿ ಆಗ್ಲಿ.
ನೀವು ನೀವು ಹೊಂದಾಣಿಕೆ ಆದ್ರೂ ನಾ ಹೊಂದಾಣಿಕೆ ಮಾಡಕೊಡುದಿಲ್ಲ.
ಹಾ ಹಾ, ಬರ್ಕೊಲ್ ತೊಗೊಂಡ್ಕೊಡ್ರಿ.
ನೀವು ಸಂಶಯ ನೀವು ಮಾತಾಡಿಕೊಂಡು ಅದನ್ನ ಅಟ್ಕ ಬಿಟ್ರು ನಾ ಕೆಣಕೆ ತೆಗೆದ ಬಿಡವ ಅದನ್ನ.
ಹೌದು ಹೌದು, ನೀವು ಗೊತ್ತಾ ಮುಂಚೆ ಕ್ಯಾಮ್ರಾ ನೋಡೋರು.
ಹಾ, ನೀವು ಏನೇ ಮಾತಾಡ್ರಿ, ಮಾತಾಡಿದ ನೀವು ನೀವು ಅದನ್ನ ಅಲ್ಲೇ ಮುಚ್ಚಿಟ್ರೆ ಅದನ್ನ ಕೆಣಕಿ ನಾ ತೆಗಿಸೇ ಬಿಡ್ತೇನೆ. ಮತ್ತೆ ವಿಚಾರ ಮಾತಾಡಿಕೊಂಡು ನೀವು ಪುರಾಣ ಇದ್ರ ಮಾತಾಡ್ರಿ, ಎಲ್ಲರೂ ಮಾತಾಡಕ್ ಹೋಗ್ಬೇಡ್ರಿ.
ಹೌದಾ? ತರ್ಕ ತರ್ಕ ಹಿಡ್ದು ಮಾತಾಡ್ರಿ. ಕರೆ ಐತ್ರಿ ಸರ್, ನಾವು ಹಂಗ ಮಾಡ್ತೀವಿ.
ಸರ ಒಂದೇ ಸವಾಲ್ ಹಾಕ್ಯಾರ ನೋಡ್ರಿ. ಅದನ್ನು ನೋಡಿದ ರಾಮನ ಕೋಪ ಸಿಡಿಲಾಗಿ ಸಿಡಿಯಿತು. ಇದ ಪದ್ಮ ಪುರಾಣ 4ನೇ ಭಾಗ 316ನೇ ಪುಟ ಸರ್.
ಒಂದು.
ಆಗ್ಲಿ.
ಇದ ಸರಿ ಐತೋ ಅಥವಾ ತಪ್ಪೈತೆ ಅಂತಕ್ಕಂಥದ 5:30 ಗಂಟೆಗೆ ನಿರ್ಣಯ ಕೊಡ್ತೀವಿ. ಅಣಕ ತಕ್ಕ ನಿಮಗೆ ಸಿಕ್ಕಟ್ ನೀವು ಕೊಡ್ರಿ, ನಿಮಗೆ ಸಿಕ್ಕಟ್ ನೀವು ಕೊಡ್ರಿ. ಅಲ್ಲಿಗೆ ತಕ್ಕ ಸಭಾ ಇದನ್ನು ಕುಂಡಿಸ್ಬೇಕಾಗಿತ್ತು ನಾವು.
ಹೌದು ಹೌದು.
ಈಗ ಪಟ್ ಪಟ್ ಇವರು ಐದು ಇವರು ಐದು ಐದು ತೆಗೆದು ಕೊಟ್ರಂದ್ರ ಊಟ ಮಾಡಿ ಅರ್ಧ ಮಂದಿ ಖಾಲಿ ಆಕತಿ.
ಹಂಗ ಮಾಡ್ಬೇಡ್ರಿಪ್ಪ.
ಅದಕ್ಕೆ ಎರಡು ಮೇಳಕ್ಕೆ ವಿನಂತಿ ಏನಪ್ಪಾ ಅಂದ್ರೆ ಸಿಂಗಲ್ ಪಲ್ಲಿನೊಳಗೆ ಹಾಡಿಕೆ ಮಾಡ್ಬೇಕಂತೇಳಿ ಹಿರಿಯರ ಆಶೀರ್ವಾದ ಹೇಳ್ಯಾರ.
ಹೌದು. ಆಗ್ಲಿ ಆಗ್ಲಿ.
ಅದಕ್ಕೆ ಸುಣದೋಲಿಯವರಾಯ್ತು, ಸುಲ್ತಾನ್ಪುರದವರಾಯ್ತು, ಸಿಂಗಲ್ ಪಲ್ಲಿನೊಳಗೆ ಹಾಡಿಕೆ ಮಾಡ್ಬೇಕಂತೇಳಿ ವಿನಂತಿ ಅದ.
Hello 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 hello, ಎರಡನೇದು ಬಂತು ನೋಡ್ರಿ. ಒಂದ್ ಇಟ್ಬಿಡ್ರಿ, ಮೂರನೇ ಇದ್ರೆ.
ಹಾಲು ಹಾಲು. ಬಾದರ ಮಾತರ ಬಾದರ ಮಾತರ ಒಬ್ಬಕ್ಕಿನ ಮಾಡಿಲ್ಲವ.
ಅದಕ್ಕೆ 5 ಗಂಟೆ ತನಕ ನಿಮಗೆ 5:30 ತನಕ ಟೈಮಿಂಗ್ ಐತಿ. ಪ್ರಯತ್ನ ನೀವು ಮಾಡ್ರಿ, ಪ್ರಯತ್ನ ನೀವು ಮಾಡ್ರಿ. ತಾಯಿ ಯಾರಿಗೆ ಆಶೀರ್ವಾದ ಮಾಡ್ತಾಳ ಮಾಡ್ತಾಳ. ಅದಕ್ಕೆ ಸತ್ಯದಿಂದ ಹಾಡಿಕೆ ಮಾಡ್ಬೇಕಂತೇಳಿ ವಿನಂತಿ ಅದ.
ಹೌದೌದು.
ಯಾಕಪ್ಪ ಅಂತಂದ್ರೆ ನಿಮ್ಮಲ್ಲಿ ಏನು ಇಟ್ಕೊಂಡು ಹೋಗ್ಬೇಡ್ರಿ.
ಇಲ್ಲ ಇಲ್ಲ.
ಒಟ್ಟ ನಿಮ್ಮ ಗುರು ಕೊಟ್ಟಿರ್ತಕ್ಕಂಥ.
ಲೈಟ್ ಹೋದ್ರಿ, ಲೈಟ್ ಹೋದ್ರಿ.